ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಇದು ಫ್ರೈಡೇ ಲಾಗ್ ಆಗಿರುತ್ತಾ. ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಸಿಸ್ಟರ್ದು ಬರ್ಡೇ ಇತ್ತು, ಹೀಗಾಗಿ ಲೋಕಾಪುರ್ಗೆ ಹೊಂಟಿದ್ವಿ. ಇಲ್ಲಿ ನಮ್ಮೂರದ್ದು ಹಳ್ಳಿ ಹಳ್ಳಿ ನೇಚರ್ ಹೆಂಗಿರುತ್ತಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕೆರೆ ಬಂತು ನೋಡಿ, ನಮ್ಮೂರ ಕೆರೆ ಇದು. ಹಾಗೆ ಗುಡ್ಡನೂ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮಳೆ ಬರೋ ಥರ ಇತ್ತು ಅವತ್ತು. ಈವ್ನಿಂಗ್ ಹೋಗಿದ್ವಿ. ಹಾಗೆ ಬರ್ಡೇ ಇತ್ತಲ್ವ, ಕೇಕ್ ತರಬೇಕು ಅಂತ ಅದು ಆಯಿತು. ಮತ್ತು ಶಾಪಿಂಗು ಮಾಡಬೇಕು ಅಂತ ಹೋಗಿದ್ವಿ. ನಾನು ನಮ್ಮ ತಂಗಿ ಮತ್ತು ಅಪ್ಪ ಜೊತೆ ಹೋಗಿದ್ವಿ. ಹಾಗೆ ಈವ್ನಿಂಗು ಸಿಕ್ಕಾಪಟ್ಟೆ ಮಳೆ ಬಂತು. ನೀವು ನೋಡ್ಬೋದು, ವಿಡಿಯೋ ಹಾಕಿದ್ದೀನಿ. ಹಳ್ಳಿ ನೇಚರು ಒಂಥರ ಚೆನ್ನಾಗಿರುತ್ತಲ್ಲ, ನಿಮಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮೂಲಕ ಪ್ರೋತ್ಸಾಹಿಸಿ. ಹಾಗೆ ಇಲ್ಲಿ ಮುಂದೆ ಹನುಮಾನ್ ಟೆಂಪಲ್ ಇದೆ, ನೀವು ನೋಡ್ಬೋದು. ಹಾಗೆ ಇಲ್ಲಿ ಮೇನ್ ಹೈವೇಗೆ ಬಂದ್ವಿ. ಹಾಗೆ ಕೇಕ್ ಆರ್ಡರ್ ಮಾಡಿ ಡೈರೆಕ್ಟು ಶಾಪಿಂಗ್ ಹೋದ್ವಿ. ಹನುಮಾನ್ ಶೋರೂಮ್ಗೆ ಹೋದ್ವಿ. ಅಲ್ಲಿ ನಮ್ಮ ಅಪ್ಪಗೆ ತುಂಬ ಪರಿಚಯ ಅವರು, ಹಾಗಾಗಿ ಅಲ್ಲೇ ಕರ್ಕೊಂಡು ಹೋಗ್ತಾರೆ. ವೇದಾಂತ್ಗೂ ಒಂದು ಜೊತೆ ಬಟ್ಟೆ ತೊಗೊಂಡ್ವಿ. ಮತ್ತು ನಮಗೆ, ನಮ್ಮ ಸಿಸ್ಟರ್ಗೆ, ಹಾಗೆ ನಮ್ಮ ತಮ್ಮ ರಾಘುಗೂ ತೊಗೊಂಡ್ವಿ. ಹಾಗೆ ಡಿಸ್ಕೌಂಟ್ ಮಾಡಿ ಕೊಟ್ಟರು. ನೋಡ್ಬೋದು ನೀವು. ಅಲ್ಲಿ ಹೋದ್ವಿ, ಹೋಗಿ ಎಲ್ಲ ಶಾಪಿಂಗ್ ಮಾಡೋದಾಯಿತು, ಬಿಲ್ಲಿಂಗು ಮಾಡಿಸಿದ್ವಿ. ಇನ್ನೇನು ಹೊರಗಡೆ ಬರಬೇಕು ಅನ್ನೋ ಅಷ್ಟರಲ್ಲಿ ಗುಡುಗು ಮಿಂಚು ಸಿಡಿತಾಯಿತ್ತು. ಹೀಗಾಗಿ ಸ್ವಲ್ಪ ಅವತ್ತು ಅಲ್ಲೇ ನಿಂತ್ಕೊಂಡ್ವಿ. ಆಮೇಲೆ ಒಮ್ಮೆಲೇ ಮಳೆನೇ ಬಂದ್ಬಿಡ್ತು, ದಪ್ಪ ದಪ್ಪ ಹನಿನೇ ಬಂತು. ಹಾಗೆ ಇಲ್ಲಿ ನೋಡ್ಬೋದು ನೀವು, ಎಷ್ಟೊಂದು ಜನ ನಿಂತಿದ್ದಾರೆ. ತುಂಬಾ ಮಳೆ ಇತ್ತಲ್ಲ, ಹೀಗಾಗಿ ಎಲ್ಲರೂ ಇಲ್ಲಿ ಕುಂತ್ಕೊಂಡಿದ್ವಿ. ನಾವು ಮಳೆ ನಿಲ್ಲುವರೆಗೂ ಸ್ವಲ್ಪ ಅಲ್ಲೇ ಕುಂತಿದ್ವಿ. ಆಮೇಲೆ ಮನೆಗೆ ಬಂದು ತುಂಬಾ ಲೇಟಾಗೋಗಿತ್ತು, ಅಲ್ಲೇ ಒನ್ ಅವರ್ ಆಯಿತು. ಹಾಗಾಗಿ ಲೇಟಾಗಿ ಬಂದ್ವಿ. ಬಂದು ತಕ್ಷಣ ಹಾಗೆ ಕೇಕ್ ಕಟ್ ಮಾಡಿದ್ವಿ. ವೇದಾಂತು ಕೇಕ್ ಕಟ್ ಮಾಡಲಿಕ್ಕೆ ಕಾಯ್ತಾ ಇದ್ದ. ನನಗೂ ತುಂಬ ಇಷ್ಟ ಕೇಕ್ ಕಟ್ ಮಾಡೋದು, ಹೀಗಾಗಿ ಅವ್ರ ಚಿಕ್ಕಿ ಜೊತೆ ಕಟ್ ಮಾಡ್ತಾ ಇದ್ದಾನೆ, ನೀವು ನೋಡ್ಬೋದು. ನೀವು ಕೇಕ್ನು ಸೂಪರಾಗಿತ್ತು. ಹಾಗೆ ನಮ್ಮ ಹಸ್ಬೆಂಡು ಬಂದಿದ್ದರು. ನಾಳೆ ಊರಿಗೆ ಹೋಗೋದಿತ್ತು, ಅದಕ್ಕೇನೆ ಕರ್ಕೊಂಡು ಹೋಗ್ಲಿಕ್ಕಂತ ಬಂದಿದ್ದರು ಅವರೂ. ಹಾಗೆ ಕೇಕ್ ಕಟ್ ಮಾಡಿದ್ವಿ. ಮಾಡಿ ಆಮೇಲೆ ಊಟಕ್ಕೆ ಅಂತ ಜಾಮೂನು ಮತ್ತು ಕಾಜು ಮಸಾಲ, ಚಪಾತಿ ಮತ್ತು ವೆಜ್ ಫ್ರೈಡ್ ರೈಸು ಈ ರೀತಿ ಊಟಕ್ಕೆ ಮಾಡಿದ್ವಿ.
ಮಾಡ ಹ್ಯಾಪಿ ಬರ್ಡೇ ಅನ್ನು. Happy birthday to you, happy birthday to you, happy birthday to you, happy birthday to you.
ಇಲ್ಲಿ ನೋಡಿ, ಇಲ್ಲಿ.
Happy birthday ಅಂತೇಳ.
Family ಜೊತೆ ಬರ್ಡೇ ಸೆಲೆಬ್ರೇಷನ್ ಚೆನ್ನಾಗಾಯಿತು. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching. Bye bye, see you, take care.